ಇಲ್ಲೇ ಒಂದು ಒಂದು ಮೈನರ್ ಆಕ್ಸಿಡೆಂಟ್ ಆಗಿತ್ತು. ಮೈನರ್ ಆಕ್ಸಿಡೆಂಟ್ ಅಂದರೆ ನಾನು ಏನು ಹೇಳ್ಬೋದು, ಆವಾಗ ರೋಡ್ ಸರಿಯಾಗಿರಲಿಲ್ಲ, ಇವಾಗಲೂ ಸರಿಯಾಗೇ ಇಲ್ಲ. ಏನಾಗ್ತಂದರೆ ನಾನು ಒಂದು forty fifty four in between forty to fifty ಬರ್ತಾ ಇದ್ದೆ. ಇಲ್ಲಿ ಒಂದು ನಾರ್ಮಲ್ ಆಗಿ ಒಂದು ಆ್ಯಕ್ಚುಲಿ ಇವಾಗ ಕ್ಲಿಯರೆನ್ಸ್ ಮಾಡಿದ್ದಾರೆ, ಆವಾಗ ಮರ ಎಲ್ಲ ಇತ್ತು. ಒಂದು ಮಾರುತಿ ಸುಜುಕಿ ಏಯ್ಟ್ ಹಂಡ್ರೆಡ್ ಇರಬೇಕು. ಅವನು ಈ ಥರ ಈ ಥರ ಹಂಪ್ಸ್ ಇದೆ ಅಂತ ಗಾಡಿನ ಸ್ಲೋ ಮಾಡ್ದ. ಮೇ ಬಿ ಅದು ಗಾಡಿ ಹೈಯರ್ ಗೇರಲ್ಲಿ ಇದೆ, ಅದೇ ಗೇರಲ್ಲಿ ಅವನು ಗಾಡಿನ ಮುಂದೆ ಇನ್ನು ಆಕ್ಸಿಲೇಟರ್ ಮಾಡ್ದ. ಆ ಟೈಮಿಗೆ ಏನಾಯಿತು ಅಂದರೆ ಗಾಡಿ ಒಂದೇ ಸಲ ಜರ್ಕ್ ಹೊಡೆದು ಅಲ್ಲೇ ಸ್ಟಾಪ್ ಆಯಿತು. ಸೊ ನನ್ಗೇನು ಅನಿಸ್ತು ಅಂದರೆ, ಫಸ್ಟ್ ನಾನು ಟರ್ನ್ ಮಾಡಿದಾಗ ನೋಡಿದೆ, ಓಕೆ ಗಾಡಿ ಸ್ಲೋ ಆಗ್ತಾ ಇದೆ, ಆ್ಯಕ್ಚುಲಿ ಅವನು ಏನು ಹೊಂಡ ಇದೆ ಅಂತ ಸ್ಲೋ ಮಾಡಿದ್ದಾನೆ. ಆಮೇಲೆ ಮತ್ತೆ ಗಾಡಿ ಸ್ವಲ್ಪ ಮುಂದೋಯ್ತು. ಅಂದರೆ ನಾನು ಅನ್ಕೊಂಡೆ ಓಕೆ ಪಾಸ್ ಆದ ಅಲ್ವಾ, ನಾನು ಕೂಡ ನಾನು ಬ್ರೇಕಿಂದ ಕಾಲು ತೆಗೆದೆ. ಕಾಲು ತೆಗ್ದಾದ್ಮೇಲೆ ನೋಡಿದರೆ ಗಾಡಿ ಇದ್ದಕ್ಕಿದ್ದಾಗೆ ಸ್ಟಾಪ್ ಆಯಿತು. ಸೊ ನನ್ಗೆ ಏನು ಮಾಡೋದು ಅಂತ ಗೊತ್ತಾಗಿಲ್ಲ. ಹಿಂದಿಂದ ಎಕ್ಸಾಕ್ಟಾಗಿ ಅವ್ನ ಬ್ಯಾಕ್ ಸೈಡೇ ಇದ್ದೆ ನಾನು. ಮತ್ತೆ ಫುಲ್ ಟರ್ನ್ ಮಾಡಿ ಫುಲ್ ರೈಟಿಗೆ ತಗೊಂಡೆ. ರೈಟಿಗೆ ತಗೊಂಡಾದಾಗ ಈ ಸೈಡು ಲೆಫ್ಟ್ ಸೈಡಲ್ಲಿ ಬಂಪರ್ ಫಾಗ್ ಲ್ಯಾಂಪಿಂದ ಕೆಳಗಡೆ ಸ್ವಲ್ಪ ಗಾಡಿ ಟಚ್ ಆಯಿತು. ಆ ಟಚ್ ಆಗಿದ್ದು ಏನಾಯ್ತಂದ್ರೆ, ಅದು ನಾರ್ಮಲ್ ಆಗಿ ಮಾರುತಿ ಸುಜುಕಿ ಓಲ್ಡ್ ಗಾಡಿ ಅಲ್ವಾ, ಓಲ್ಡ್ ಗಾಡಿಯಲ್ಲಿ ಕೆಳಗಡೆ ಒಂಥರ ಬ್ಲ್ಯಾಕ್ ಮ್ಯಾಟ್ ಫಿನಿಶಲ್ಲಿ ಒಂಥರ ಬಂದಿರುತ್ತೆ ಪ್ಲಾಸ್ಟಿಕ್ ಇದು. ಸೊ ಅದು ಏನು ಬ್ಲ್ಯಾಕ್ ಅನ್ನೋದು ಫುಲ್ ಈ ಗಾಡಿಗೆ ಟಚ್ ಆಗಿತ್ತು. ಅದು ಟಚ್ ಆಗಿದ್ದು ಅನ್ಕೊಂಡೆ ನಾನು ಅನ್ಕೊಂಡೆ ಏನೋ ಡೆಂಟ್ ಆಗಿರುತ್ತೆ, ಇನ್ನೊಂದೇನೋ ಆಗಿರುತ್ತೆ ಅಂತ ಅನ್ಕೊಂಡೆ. ಸೊ ಅದು ಕಲೆ ಅನ್ನೋದು ಫುಲ್ ಜಾಸ್ತಿ ಆಗೇ ಇತ್ತು. ಆ್ಯಕ್ಚುಲಿ ಅದು ಪಿಕ್ಚರ್ ಇದ್ದರೆ ನಾನು ಈ ವಿಡಿಯೋದಲ್ಲೇ ಹಾಕ್ತೀನಿ. ಸೊ ಮತ್ತೆ ನಾನು ಶೋರೂಮ್ ಅವ್ರಿಗೆ ಕಾಲ್ ಮಾಡಿ ಕೇಳಿದಾಗ ಅವ್ರು ಹೇಳಿದರು, ಇಲ್ಲ ಇದು ಆ್ಯಕ್ಚುಲಿ ಪೇಂಟ್ ಫುಲ್ಲೇ ಮಾಡಬೇಕಾಗತ್ತೆ, ಯಾವುದು ಬಾಡಿನ ಅಲ್ಲೇ ಟಚ್ ಅಪ್ ಎಲ್ಲ ಮಾಡಲ್ಲ, ಮಾಡಿದರೆ ಅಂದರೆ ಫುಲ್ ಆ ಪೋರ್ಷನ್ನು ಫುಲ್ ಮಾಡಬೇಕಾಗತ್ತೆ, ಇದಕ್ಕೊಂದು ತ್ರೀ ಟು ಫೋರ್ ತೌಸಂಡ್ ಆಗುತ್ತೆ ಅಂತ ಹೇಳಿದರು. So three to four thousand ಅಂತ ಹೇಳಿದರು. ಆ ಟೈಮಲ್ಲಿ ಯಾ ಇನ್ಬಿಟ್ಟು ನಿಯರ್ಲಿ ತ್ರೀ ತೌಸಂಡ್ ಆ ಥರ ಆಗುತ್ತೆ ಅಂತ ಹೇಳಿದರು. ಸೊ ನಾನು ಇನ್ನೊಂದು ಪಾಪ ಆ ಪಾರ್ಟಿಗೆ ಹೇಳಿದಾಗ ಅವ್ರು ಹೇಳಿದರು, ಇಲ್ಲ ಇದು ಆ್ಯಕ್ಚುಲಿ ನೀವು ಇನ್ಶೂರೆನ್ಸಲ್ಲೇ ಕ್ಲೈಮ್ ಮಾಡ್ಬೋದು ಹಾಗೆ ಹೀಗೆ ಅಂತ ಹೇಳಿದರು. Then ಅದಾದಮೇಲೆ ಮತ್ತೆ ಕಡೆಗೆ ಅವರೇನು ಕೇಳಲೇ ಇಲ್ಲ, ಇಲ್ಲ ನಮ್ಮದೇನು ತಪ್ಪಿಲ್ಲ, ತಪ್ಪು ಮಾಡಿಕೊಂಡು ಇಲ್ಲ ನಮ್ದು ತಪ್ಪಿಲ್ಲ ಅಂತ ಹೇಳ್ತಾ ವಾದ ಮಾಡ್ತಾಯಿದ್ರು. ಆ್ಯಕ್ಚುಲಿ ಆಕ್ಸಿಡೆಂಟ್ಲಿ ಆಗಿದ್ದು, ನಾನು ಅವ್ರು ಬೇಕಂತ ಮಾಡಿದಂತ ಹೇಳ್ತಾ ಇಲ್ಲ, ಬಟ್ ಆಕ್ಸಿಡೆಂಟ್ ಆಕ್ಸಿಡೆಂಟ್ಲಿ ಆಗಿ ಆಗೋಯ್ತು. ಸೊ ಅದಾದಮೇಲೆ ತೌಸಂಡ್ ಕೊಟ್ಟರು ಇರಬೇಕು, ತೌಸಂಡ್ ಹ್ಞೂ ತೌಸಂಡೇ ಕೊಟ್ಟಿರೋದು. ಮತ್ತು ನನ್ಗೆ ಮತ್ತೆ ನಮ್ಗೆ ಬೇರೆ ಕೆಲಸ ಇತ್ತು, ನಾನು ಹೋಗ್ಬಿಟ್ಟೆ. ಇನ್ನೂ ಏನು ವಾದ ಮಾಡ್ತಾ ಇರೋ ಹಾಗಿಲ್ಲ, ಆಕ್ಸಿಡೆಂಟ್ ಆಕ್ಸಿಡೆಂಟ್ಲಿ ಆಗಿ ಹೋಗಿದೆ. ಅದಾದಮೇಲೆ ನಾನು ಮನೆಗೆ ಬಂದೆ. ಆ್ಯಕ್ಚುಲಿ ನಮ್ಮದು ಮನೆದು ಕಂಪೌಂಡ್ ಮಾಡ್ತಾ ಇದ್ವಿ, ಅದಕ್ಕೆ ಪೇಂಟ್ ಗೇಟ್ಗೆ ಪೇಂಟ್ ಮಾಡಬೇಕಿತ್ತು. ಆ ಪೇಂಟ್ ಏನು ಹಾಕೋಕೆ ಹೋಗಿಲ್ಲ, ಫುಲ್ಲಾಗಿ ಕೇಳಿ. ಆ ಪೇಂಟ್ ಮಾಡುವಾಗ ಟರ್ಪಂಟೈನ್ ಅಂತ ಬರುತ್ತೆ, ಅದೊಂಥರ ಈ ಏನು ಸೀಮೆ ಎಣ್ಣೆ ಥರ ಒಂಥರ, ಅದನ್ನ ಇದು ಆಯಿಲ್ ಪೇಂಟ್ ಬರುತ್ತಲ್ಲ ಅದಕ್ಕೆ ಮಿಕ್ಸ್ ಮಾಡಿ ಸ್ವಲ್ಪ ಇನ್ಕ್ರೀಸ್ ಮಾಡ್ತಾರೆ ಪೇಂಟ್ ವ್ಯಾಲ್ಯೂಮ್ ಸ್ವಲ್ಪ ಜಾಸ್ತಿ ಮಾಡ್ಬೇಕಂದ್ರೆ ಅದನ್ನ ಹಾಕಿ ಮಿಕ್ಸ್ ಮಾಡ್ತಾರೆ. ಸೊ ಅದನ್ನ ಯೂಸ್ ಮಾಡಿಕೊಂಡು ನಾನು ಫಸ್ಟ್ ಶೋರೂಮ್ ಹತ್ರ ಕೇಳಿದೆ ಮಾಡ್ಬೋದು ಅಂತ. ಆ್ಯಕ್ಚುಲಿ ಜಾಸ್ತಿ ಮಾಡೋಕ್ಕೋದ್ರೆ ಈ ಗಾಡಿದು ಏನು ಕಲರ್ ಇದೆ ಅದು ಬರ್ಬೋದು, ಯಾಕಂದರೆ ಅದು ಪೇಂಟ್ ರಿಮೂವಲ್ ಟರ್ಪಂಟೈನ್. ಸೊ ಅದನ್ನ ಯೂಸ್ ಮಾಡಿದರೆ ಈವನ್ ಏನು ಮಾಡ್ತಾರೆ ಅಂದರೆ ಕ ಪೇಂಟ್ ಮಾಡಿ ಆದಮೇಲೆ ಅದನ್ನ ಕೈಗೆ ಹಾಕೊಳ್ತಾರೆ. ಸೊ ಪೇಂಟ್ ಮಾಡಿ ಆದಮೇಲೆ ಅದನ್ನ ಕೈಗೆ ಹಾಕ್ತಾರೆ. ಕೈಗೆ ಯಾಕೆ ಹಾಕ್ತಾರೆ ಅಂದರೆ ಕೈಯಲ್ಲಿರೋ ಪೇಂಟ್ ಹೋಗ್ ಹೋಗಬೇಕು ಅಂತ, ಆಯಿಲ್ ಆಯಿಲ್ನೆಸ್ ಆಯಿಲ್ನೆಸ್ ಹೋಗ್ಬೇಕಂದ್ರೆ ಅದು ಟರ್ಪಂಟೈನ್ ಹಾಕಿ ಕ್ಲೀನ್ ಮಾಡ್ಕೊಳ್ತಾರೆ. ಸೊ ಅದನ್ನ ಏನು ಮಾಡಿದೆ ನಾನು, ಅದನ್ನ ಸ್ವಲ್ಪ ಲೈಟಾಗಿ ತಗೊಂಡು ಅದೇನು ಕಪ್ ಪೋರ್ಷನ್ ಬಂದಿದೆ ನನಗೆ ಅನಿಸ್ತು ಆ್ಯಕ್ಚುಲಿ ಇದು ಏನು ಡೆಂಟ್ ಏನು ಅನಿಸ್ತಾ ಇಲ್ಲ ನನಗೆ. ಸೊ ನಾನು ಅದನ್ನ ಅದರಲ್ಲೇ ಒಂದು ಬಟ್ಟೆ ತಗೊಂಡು ಕ್ಲಾತ್ ತಗೊಂಡು ಸ್ವಲ್ಪ ಟಚ್ ಮಾಡಿಕೊಂಡು ಅದರಲ್ಲಿ ಹೀಗೆ ಒರೆಸ್ಕೊಂಡು ಹೋದೆ. ಒರೆಸ್ಕೊಂಡು ಹೋದಾಗ ಲೈಟಾಗಿ ಎಲ್ಲ ಹೋಯಿತು. ಆಮೇಲೆ ಸ್ವಲ್ಪ ಇತ್ತು, ಮತ್ತೆ ಸ್ವಲ್ಪ ಚೂರು ಹಾಕೊಂಡು ಮತ್ತೆ ಒರೆಸಿದಾಗ ಫುಲ್ ಕ್ಲಿಯರ್ ಆಯಿತು. ಆಮೇಲೆ ನೋಡಿದ್ರೆ ನಂಗೇನು ಅಲ್ಲಿ ಏನು ಡೆಂಟ್ ಡೆಂಟ್ ಅನ್ನೋದೇ ಒಂಚೂರು ಇಲ್ಲ, ಸ್ಕ್ರ್ಯಾಚ್ ಅಲ್ಲಿ ಚೂರು, ಅದು ಗೊತ್ತೂ ಆಗಲ್ಲ. ನಾನೀಗ ಇನ್ನೊಬ್ರಿಗೆ ಓಕೆ ಈಗ ಗಾಡಿ ನೋಡಿದ್ರೆ ಇದು ಆಕ್ಸಿಡೆಂಟ್ ಆಗಿದೆ ಅಂದ್ರೆ ಅವ್ರು ನೋಡಿದ್ರು ಅವ್ರಿಗೆ ಅನ್ಸಲ್ಲ ಎಲ್ಲಾಗಿದೆ ಏನು, ಅದೊಂದು ಕ್ಲೂನೇ ಅವರಿಗೆ ಗೊತ್ತಾಗಲ್ಲ. ನನಗೆ ಆ ಇವಾಗ ನೋಡಿದ್ರೆ ನಂಗೆ ನೆನಪಿಲ್ಲ ಅದು ಆಕ್ಚುಲಿ ಎಲ್ಲಿದೆ ಅಂತ ನಾನು ಹುಡುಕ್ಬೇಕಾಗತ್ತೆ. ಬಟ್ ಆ ಟೈಮಲ್ಲಿ ನನಗೆ ಓಕೆ ಇಲ್ಲೇ ಆಗಿದ್ದು ಇದೇ ಅಂತ ನಾನು ಝೂಮ್ ಆಗಿ ನೋಡಿದಾಗ ಓಕೆ ಚೂರು ಒಂಚೂರು ಲೈನ್ ಅಂತ ಅನಿಸ್ತದೆ. ಅದನ್ನ ಬಿಟ್ಟರೆ ಗಾಡಿ ಇಲ್ಲ, ಅದು ನಾರ್ಮಲ್ ಆಗಿ ನನ್ನ ಪ್ರಕಾರ ಅದು ಪಾಲಿಶ್ ಮಾಡಿದ್ರೆ ಗಾಡಿಯಲ್ಲಿ ಅದು ಅದು ಸಹ ಗೊತ್ತಾಗಲ್ಲ. ಸೊ ಅದು ಆ್ಯಕ್ಚುಲಿ ಮೆಟಲ್ ಅಂದರೆ ಗಾಡಿದು ಬಾಡಿ ಅಷ್ಟು ಸ್ಟ್ರಾಂಗ್ ಆಗಿರೋದ್ರಿಂದ ರೀಸನ್ಗೆ ಅದು ಬಂದ್ಬಿಟ್ಟು ಮೆಟಲ್ ಅಲ್ಲ ಅನ್ಸುತ್ತೆ. ಬಟ್ ಆ್ಯಕ್ಚುಲಿ ಆ ಗಾಡಿ ಬಾಡಿ ಅಷ್ಟು ಸ್ಟ್ರಾಂಗ್ ಆಗಿರೋದ್ರಿಂದ ಏನೂ ಪ್ರಾಬ್ಲಮ್ ಆಗಿಲ್ಲ. ಸೊ ಇದು ಬಂದು ಆ್ಯಕ್ಚುಲಿ ಮೈನರ್ ಆಕ್ಸಿಡೆಂಟ್ ಕತೆ. So thanks for watching the video. Video ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಅದೇ ರೀತಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.